ಪಂಚರಾಜ್ಯ ಚುನಾವಣೆಗಳಿಗಿಂತ ಮುಂಚೆ ಕಾಂಗ್ರೆಸ್ ಒಬಿಸಿ ಮತ ಗಳಿಕೆಗಾಗಿ ಜಾತಿ ಗಣತಿಯ ಅಸ್ತ್ರವನ್ನ ಎತ್ತಿಕೊಂಡಿತ್ತು. ನಾವು ಅಧಿಕಾರಕ್ಕೆ ಬಂದರೆ ಜಾತಿ ಗಣತಿ ಮಾಡಿಸ್ತೀವಿ ಅಂತ. ಅದಕ್ಕೆ ಸರಿಯಾಗಿ ಬಿಹಾರದಲ್ಲಿ ಜಾತಿ ಗಣತಿ ಅನ್ನೋದಕ್ಕೆ ಬರೋದಿಲ್ಲ, ಕರ್ನಾಟಕದಲ್ಲಿ ಮಾಡಿಸಿರುವಂಥದ್ದೇ ಸಮೀಕ್ಷೆ, ಯಾರ್ಯಾರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತ ಹೇಳುವಂಥ ಒಂದು ಸಮೀಕ್ಷೆಯ ವಿವರಗಳನ್ನು ಮಂಡಿಸಲಾಯಿತು, ಬಹಿರಂಗಗೊಳಿಸಲಾಯಿತು. ಒಬಿಸಿ ಇತರೆ ಹಿಂದುಳಿದ ವರ್ಗಗಳವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ಆದ್ದರಿಂದ ಅವರಿಗೆ ಹೆಚ್ಚಿನ ಅವಕಾಶಗಳು ಸಿಗಬೇಕು. ಈ ಬಿಜೆಪಿ ಅವರು ಅದನ್ನು ಕೊಡಿಸೋದಿಲ್ಲ, ನಾವು ಕೊಡಿಸ್ತೀವಿ ಅನ್ನುವ ವಾದವನ್ನು ಇಟ್ಕೊಂಡು ಕಾಂಗ್ರೆಸ್ ಈ ಸಲದ ಚುನಾವಣಾ ಪ್ರಚಾರಕ್ಕೆ ಒಂದು ಪ್ಲಾಂಕ್ ರೆಡಿ ಮಾಡ್ತು. ಅದಕ್ಕಿಂತ ಮೊದಲು ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ಮಾತನಾಡ್ತಾ ಕೇಂದ್ರದ ಎಲ್ಲ ಇಲಾಖೆಗಳ ಸೆಕ್ರೆಟರಿಗಳ ಪಟ್ಟಿ ತೆಗೆದು ಈ ಪಟ್ಟಿಯಲ್ಲಿ ಹಿಂದುಳಿದ ವರ್ಗಗಳ ಅಧಿಕಾರಿಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ ಯಾಕೆ ಅಂತ ಕೇಳಿದ್ರು. ಯಾಕೆ ಹಿಂದುಳಿದ ವರ್ಗದಿಂದ ಬಂದ ಅಧಿಕಾರಿಗಳಿಗೆ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಕೇಳಿದ್ರು. ಅದಕ್ಕೆ ಉತ್ತರವಾಗಿ ಮೋದಿ, ಪ್ರಧಾನಮಂತ್ರಿ ಸ್ಥಾನದಲ್ಲಿ ನಾನೇ ಹಿಂದುಳಿದ ವರ್ಗದವನೊಬ್ಬ ಕೂತ್ಕೊಂಡಿದ್ದೀನಿ, ನನಗೆ ಸಿಕ್ಕ ಅವಕಾಶಕ್ಕಿಂತ ಬೇರೆ ಅವಕಾಶ ಬೇಕಾ ಅನ್ನುವ ಅರ್ಥದಲ್ಲಿ ಉತ್ತರ ಕೊಟ್ಟರು. ಇದೆಲ್ಲ ಆದಮೇಲೆ 5 ಸ್ಟೇಟ್ ಎಲೆಕ್ಷನ್ ರಿಸಲ್ಟ್ ಬಂತು. ಜನ ಆ ಜಾತಿಯ ಪ್ಲ್ಯಾಂಕಿಗೆ ಕಾಂಗ್ರೆಸ್ಸಿಗೆ ಮತ ಹಾಕಿಲ್ಲ ಅನ್ನೋದು ಸ್ಪಷ್ಟವಾಯಿತು. ರಾಜಸ್ಥಾನ ಮತ್ತು ಛತ್ತೀಸ್ಗಢಗಳನ್ನು ಕಾಂಗ್ರೆಸ್ ಕಳ್ಕೊಂಡಿತು. ಮಧ್ಯಪ್ರದೇಶದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರೋದಕ್ಕಾಗಲಿಲ್ಲ, ಮತ್ತೊಮ್ಮೆ ಬಿಜೆಪಿ ಅಧಿಕಾರಕ್ಕೆ ಬಂತು. 5 ಸ್ಟೇಟ್ ಎಲೆಕ್ಷನ್ ರಿಸಲ್ಟ್ನಲ್ಲಿ ಭಾರೀ ಮುಖಭಂಗ ಆಯಿತು ಉತ್ತರದ ರಾಜ್ಯಗಳಲ್ಲಿ ಕಾಂಗ್ರೆಸ್ಸಿಗೆ. ತೆಲಂಗಾಣ ಒಂದು ಕಾಂಗ್ರೆಸ್ ಗೆದ್ದುಕೊಂಡಿತು, ಅದು ಬಿಜೆಪಿಯನ್ನ ಮಣಿಸಿ ಅಲ್ಲ, ಬಿಜೆಪಿಯ ವಿರುದ್ಧ ಸ್ಪರ್ಧಿಸಿ ಅಲ್ಲ. ತೆಲಂಗಾಣದಲ್ಲಿ BRS Bharat ರಾಷ್ಟ್ರ ಸಮಿತಿಯ ವಿರುದ್ಧ ಚುನಾವಣೆಯನ್ನು ಗೆದ್ದುಕೊಂಡು ಅಲ್ಲಿಗೆ ಜಾತಿ ಗಣತಿ, ಒಬಿಸಿಗೆ ಬೆಂಬಲ, ಹಿಂದುಳಿದವರಿಗೆ ಬೆಂಬಲ ಅನ್ನುವ ಅದೊಂದು ಅಸ್ತ್ರ ವಿಫಲವಾಯಿತು ಅಂತ ಎಲ್ಲರೂ ಅನ್ಕೊಂಡ್ರು. ಈಗ ರಾಹುಲ್ ಗಾಂಧಿ ಭಾರತ ಜೋಡೋ ನ್ಯಾಯ ಯಾತ್ರೆಯಲ್ಲಿದ್ದಾರೆ. ಮತ್ತೊಮ್ಮೆ ಒಬಿಸಿ ಅಸ್ತ್ರ ಕೈಗೆತ್ತಿಕೊಂಡಿದ್ದಾರೆ, ಈ ಸಲ ನೇರವಾಗಿ ಮೋದಿಯ ವಿರುದ್ಧ.
ಪ್ರಧಾನಿ ಮೋದಿ ಜನರಲ್ ಕ್ಯಾಟಗರಿ ಅವರು, ಅವರು ಹಿಂದುಳಿದ ವರ್ಗಕ್ಕೆ ಸೇರಿದವರೇ ಅಲ್ಲ ಅಂತ ಹೇಳುದು. ಮೋದಿ ಹುಟ್ಟಿದ್ದು ಜನರಲ್ ಕ್ಯಾಟಗರಿಯಲ್ಲಿ, ತಮ್ಮ ಜಾತಿಯನ್ನ ಮುಚ್ಚಿಟ್ಟಿದ್ದಾರೆ, ಅವರು OBCಲಿ ಹುಟ್ಟೇ ಇಲ್ಲ ಅಂತ. OBC ನಾಯಕನಾಗಿದ್ದರೆ ಮೋದಿ ಜಾತಿ ಗಣತಿ ನಡೆಸುತ್ತಿದ್ರು. ಜಾತಿ ಗಣತಿ ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯ. ಮೋದಿ ಯಾವತ್ತಿಗೂ ಜಾತಿ ಗಣತಿ ಮಾಡೋದಿಲ್ಲ. ರಾಹುಲ್ ಗಾಂಧಿ ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಮಾಡಿರುವ ಭಾಷಣ ಇದು, ಕೇಳಿಸ್ಕೊಳ್ಳಿ.
कहते हैं भाषण में, पार्लियामेंट में, एक सेकंड भैया, मोदी जी पार्लियामेंट में कहते हैं ओबीसी वर्ग को भागीदारी की क्या जरूरत, मैं ओबीसी हूं। सबसे पहले मैं आपको बताना चाहता हूं, नरेंद्र मोदी ओबीसी पैदा नहीं हुए थे। आप लोगों का भयंकर बेवकूफ बनाया जा रहा है। नरेंद्र मोदी जी ओबीसी नहीं पैदा हुए थे। नरेंद्र मोदी जी तेली कास्ट के गुजरात में व्यक्ति पैदा हुए थे। उनको, उनकी कम्युनिटी को बीजेपी ने साल 2000 में ओबीसी बनाया। आपके प्रधानमंत्री ओबीसी नहीं पैदा हुए, आपके प्रधानमंत्री जनरल कास्ट पैदा हुए। मुझे बर्थ सर्टिफिकेट की कोई जरूरत नहीं है, पता है मैं कैसे जानता हूं कि आपके प्रधानमंत्री ओबीसी पैदा नहीं हुए। वो किसी किसान का ऐसे हाथ नहीं पकड़ते, वो किसी मजदूर का हाथ नहीं पकड़ते, वो सिर्फ अदानी जी का हाथ पकड़ते हैं। और ये पूरी जिंदगी में जाति जनगणना नहीं करेगा, क्योंकि ये आपके प्रधानमंत्री पूरे देश से झूठ बोल रहे हैं। ये ओबीसी नहीं पैदा हुए, ये जनरल कास्ट के आदमी है, ये ओबीसी जाति जनगणना कभी नहीं करने देगा। लिख के ले लो, जाति जनगणना का काम कांग्रेस पार्टी और राहुल गांधी करके दिखाएगा।
ರಾಹುಲ್ ಗಾಂಧಿಯವರ ಭಾಷಣ ಇದು. ತೇಲಿ ಸಮುದಾಯದಲ್ಲಿ ಹುಟ್ಟಿದ್ದಾರೆ ನರೇಂದ್ರ ಮೋದಿ. ಆ ಸಮುದಾಯವನ್ನು ಬಿಜೆಪಿ ಸರ್ಕಾರ ಹಿಂದುಳಿದ ವರ್ಗಕ್ಕೆ ಸೇರಿಸಿತು. ಕೆಲವು ನ್ಯಾಷನಲ್ ಚಾನೆಲ್ಗಳ ಫ್ಯಾಕ್ಟ್ ಚೆಕ್ ಮಾಡಿ ಡಾಕ್ಯುಮೆಂಟ್ಗಳನ್ನು ಶೇರ್ ಮಾಡಿದ್ದಾರೆ. ಅದು ಏನೇನೋ ಅಂತ ತೋರಿಸ್ತೀನಿ ನಾನು ಆಮೇಲೆ. ಸದ್ಯಕ್ಕೆ ಯಾರು ಏನು ಹೇಳಿದ್ದಾರೆ ಅನ್ನೋದಷ್ಟೇ. ಈ OBC ಕಾರ್ಡನ್ನು ಪಾರ್ಲಿಮೆಂಟ್ ಒಳಗೂ ರಾಹುಲ್ ಗಾಂಧಿ ಒಂದು ಸಲ ಟ್ರೈ ಮಾಡಿದ್ರು. ಆವಾಗಲೇ ಹೇಳಿದ್ನಲ್ಲ, ಡಿಪಾರ್ಟ್ಮೆಂಟ್ ವೈಸು ಸೆಕ್ರೆಟರಿಗಳ ಲಿಸ್ಟ್ ತೆಗೆದುಕೊಂಡು ಬಂದು ಇದರಲ್ಲಿ OBCಗೆ ಸೇರಿದವ್ರ ಸಂಖ್ಯೆ ತುಂಬ ಕಡಿಮೆ ಇದೆ ಯಾಕೆ ಅಂತ ಕೇಳಿದ್ರು. ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ನಾನೇ OBC ಅವನು, ನಾನೇ ಕೂತ್ಕೊಂಡಿದ್ದೀನಲ್ಲ ಈ ಜಾಗದಲ್ಲಿ ಅಂದರು. ಕೇಳಿಸ್ಕೊಳ್ಳಿ ಅದನ್ನೊಂದ್ಸಲ.
आदरणीय अध्यक्ष जी, कांग्रेस के हमारे साथियों को आजकल इस पर बहुत चिंता जताते हैं कि सरकार में ओबीसी कितने लोग हैं, कितने पद पर कहाँ है, उसके हिसाब किताब करते रहते हैं। लेकिन मैं हैरान हूं, उनको इतना सबसे बड़ा ओबीसी नजर नहीं आता है। यहाँ आंखें बंद करके बैठ जाते हैं। आदरणीय अध्यक्ष जी, जरा मैं ये दुनिया भर की चीजें करते हैं, मैं कहना चाहता हूं, ये यूपीए के समय एक एक्स्ट्रा कॉन्स्टिट्यूशनल बॉडी बनाई गई थी जिसके सामने सरकार की कुछ नहीं चलती थी, नेशनल एडवाइजरी काउंसिल। जरा कोई निकाल करके देखे उसमें क्या कोई ओबीसी था क्या? जरा निकाल के देखिए। इतनी बड़ी बड़ी पावरफुल बॉडी बनाई थी और वो तो अपॉइंट कर रहे थे।
ಹಿಂಗೆ ಒಂದು ಚಾನಲ್ನಲ್ಲಿ ಕೂತ್ಕೊಂಡು ಯಾರ ಜಾತಿ ಯಾವುದು, ಅದರ ಹಿನ್ನೆಲೆ ಏನು ಹೇಳೋದಕ್ಕೆ ಹಿಂಸೆ ಆಗತ್ತೆ. ಅದೆಲ್ಲದರಿಂದ ಯಾವತ್ತೂ ಹೊರಗೆ ಬರಬೇಕಾಗಿತ್ತು. ಹಿಂಗೆಲ್ಲ ಮಾತಾಡಿದ್ರೆ ಅದೊಂದು ಆಶಯ ಭಾಷಣ ಅಷ್ಟೆ. ಜಾತಿ ಅನ್ನೋದು ಒಂದು ಜ್ವಲಂತ ಸತ್ಯ. ಅದು ಆ ಲೆಕ್ಕಾಚಾರದಲ್ಲಿ ಮಾತನಾಡುವುದಕ್ಕೆ ಹೋದರೆ ಪ್ರಧಾನಿ ನರೇಂದ್ರ ಮೋದಿ ಮೋದ್ ಗಾಂಚಿ ತೇಲಿ ಅನ್ನುವಂಥ ಒಂದು ಸಮುದಾಯಕ್ಕೆ ಸೇರಿದವರು. ಮೋದ್ ಗಾಂಚಿ ತೇಲಿ ಅಂತ ಆ ಸಮುದಾಯಕ್ಕೆ ಸೇರಿದವರು. ನಮ್ಮಲ್ಲಿ ಜಾತಿ ಅಂದ್ರೆ ಏನು? ವೃತ್ತಿಗಳೇ ಜಾತಿಗಳಾಗಿ ಪರಿಗಣಿತಗೊಂಡವು. ಹಾಗಾದರೆ ಈ ಸಮುದಾಯದ ವೃತ್ತಿ ಏನಾಗಿತ್ತು?
ಈ ಸಮುದಾಯದ ವೃತ್ತಿ ಎಣ್ಣೆ ತೆಗೆಯುವಂಥದ್ದು, ಗಾಣದ ಎಣ್ಣೆ ತೆಗೆಯುವಂಥದ್ದು. ನಮ್ಮಲ್ಲಿ ಗಾಣಿಗರು ಅಂತ ಕರೀತಾರೆ, ಗಾಣಿಗರು ಆ ವೃತ್ತಿ. ಆ ಸಮುದಾಯಕ್ಕೆ ಸೇರಿರುವ ಪ್ರಧಾನಿ ನರೇಂದ್ರ ಮೋದಿ ಅವರ ಸಮುದಾಯವನ್ನು ಹಿಂದುಳಿದ ವರ್ಗಕ್ಕೆ ಸೇರಿಸಬೇಕು ಅಂತ ತುಂಬ ಹಿಂದಿನಿಂದ ಗುಜರಾತ್ನಲ್ಲಿ ಹೋರಾಟ ನಡೀತಾ ಇತ್ತು. 1994ರಲ್ಲಿ ಗುಜರಾತ್ ಸರ್ಕಾರ ಅವರನ್ನು ಹಿಂದುಳಿದ ವರ್ಗಕ್ಕೆ ಸೇರಿಸ್ತು. 1994 ತೆಗೆದು ನೋಡಿದ್ವಿ ನಾವು, ಬಿಜೆಪಿ ಸರ್ಕಾರ ಇತ್ತ ಅಂತ. ಇಲ್ಲ, ಇದ್ದದ್ದು ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಇತ್ತು. 1994ರಲ್ಲಿ ಮೋದ್ ಗಾಂಚಿ ತೇಲಿ ಸಮುದಾಯವನ್ನು OBCಗೆ ಸೇರಿಸಲಾಯಿತು. ಅದಾದ ನಂತರ 2000 ಇಸ್ವಿಯಲ್ಲಿ ಕೇಂದ್ರ ಸರ್ಕಾರ ಈ ಸಮುದಾಯವನ್ನು OBCಗೆ ಸೇರಿಸ್ತು. ಇತರೆ ಹಿಂದುಳಿದ ವರ್ಗಗಳ ಪಟ್ಟಿಗೆ ಕೇಂದ್ರ ಸರ್ಕಾರ ಈ ಸಮುದಾಯವನ್ನು ಸೇರಿಸಿದ್ದು 2000ನೇ ಇಸ್ವಿಯಲ್ಲಿ. ಆವಾಗ ಬಿಜೆಪಿ ನೇತೃತ್ವದ NDA ಸರ್ಕಾರ ಕೇಂದ್ರದಲ್ಲಿ ಅಧಿಕಾರದಲ್ಲಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಆಗಿದ್ರು. ಅದರ ಬಗ್ಗೆನೇ ರಾಹುಲ್ ಗಾಂಧಿ ಮಾತಾಡಿದ್ದು. ಆದರೆ 1994ರಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಸಮುದಾಯವನ್ನು OBCಗೆ ಸೇರಿಸಿತ್ತು. I still feel it is not so important to mention ಅಂತ, ಬಟ್ ರಾಜಕಾರಣದಲ್ಲಿ ಜಾತಿ ಅನ್ನುವಂಥದ್ದು ಅಷ್ಟೊಂದು ಇಂಪಾರ್ಟೆಂಟ್ ಆಗತ್ತೆ. 2000 ಇಸ್ವಿ ಏಪ್ರಿಲ್ ತಿಂಗಳಲ್ಲಿ ಕೇಂದ್ರದಿಂದ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿ ಮೋದ್ ಗಾಂಚಿ ತೇಲಿ ಸಮುದಾಯವನ್ನು ಹಿಂದುಳಿದ ವರ್ಗಕ್ಕೆ ಸೇರಿಸಲಾಯಿತು. ಯಾಕೆ ಈ ಸಲದ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ OBC OBC ಹಿಂದುಳಿದ ವರ್ಗ ಹಿಂದುಳಿದ ವರ್ಗ ಅಷ್ಟೊಂದು ಮ್ಯಾಟರ್ ಆಗ್ತಾ ಇದೆ, ಅಷ್ಟೊಂದು ಮಾತಾಡ್ತಾ ಇದ್ದಾರೆ? ಮೋದಿ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆಯಾದ ನಂತರ 2014ರ ಲೋಕಸಭಾ ಚುನಾವಣೆಗಿಂತ ಮುಂಚೆ ಆ ಸಮುದಾಯದ ಮತಗಳು ದೊಡ್ಡ ಮಟ್ಟದಲ್ಲಿ ಬಿಜೆಪಿಯ ಕಡೆಗೆ ಶಿಫ್ಟ್ ಆದವು. ದೊಡ್ಡ ಮಟ್ಟದಲ್ಲಿ ಬಿಜೆಪಿಯ ಕಡೆಗೆ ಶಿಫ್ಟ್ ಆದವು 2014ರ ಲೋಕಸಭಾ ಚುನಾವಣೆಯಲ್ಲಿ. 2019ರ ಲೋಕಸಭಾ ಚುನಾವಣೆಯಲ್ಲಿ OBC ಓಟ್ಗಳ ಪೈಕಿ ಬಿಜೆಪಿ ದೊಡ್ಡ ಶೇರನ್ನು ಪಡೀತು. ಬಿಜೆಪಿಯ ಒಟ್ಟು ಮತಗಳ ಪೈಕಿ 49%, ಅಂದರೆ ಬಿಜೆಪಿಗೆ ಬಂದಿರುವ ಒಟ್ಟು ಮತಗಳನ್ನು 100 ಅಂತ ಕನ್ಸಿಡರ್ ಮಾಡಿದರೆ, 100 ಅಂತ ಕನ್ಸಿಡರ್ ಮಾಡಿದ್ರೆ, ಆ 100 ಮತಗಳ ಪೈಕಿ 49 ಮತಗಳು OBCಯಿಂದಾನೇ ಬರ್ತಾ ಇದ್ದಾವಂತೆ. ರಾಜಕೀಯ ಪಂಡಿತರ ಲೆಕ್ಕಾಚಾರ ಇದು.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ಪಕ್ಷಕ್ಕೆ ಯಾವ ಕ್ಯಾಂಡಿಡೇಟಿಗೆ ಎಷ್ಟು ಮತಗಳು ಬಂದವು ಅಂತ ಗೊತ್ತಾಗುತ್ತೆ, ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಹಾಕಿದ್ರು ಅನ್ನೋದು ಇದು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಇದು ಬಿಜೆಪಿಯ ಒಟ್ಟು ಮತದಾರರ ಪೈಕಿ 49%, 49% OBC ಮತದಾರರಿದ್ದಾರೆ. ಆ ಮತ ಬ್ಯಾಂಕಿಗೆ ಕೈ ಹಾಕಬೇಕು ಅನ್ನುವ ಪ್ರಯತ್ನದ ಭಾಗವಾಗಿ ರಾಹುಲ್ ಗಾಂಧಿ ಇವತ್ತೇನು ಮಾತಾಡಿದ್ರು, ಈ ವಿಷಯದ ಬಗ್ಗೆ ಹಿಂದೇನೇನು ಮಾತಾಡಿದ್ರು ಅದನ್ನು ಮಾತಾಡಿದ್ದಾರೆ. ಇವತ್ತು ಹೇಳಿದ್ರು ಮೋದಿ OBC ಅಲ್ಲವೇ ಅಲ್ಲ, ಅವರನ್ನು ಬಿಜೆಪಿ ಸರ್ಕಾರ OBCಗೆ ಸೇರಿಸಿತ್ತು ಅಂತ. ಇದೊಂದು ಲೆಕ್ಕಾಚಾರ ಇದೆ ನೋಡಿ, ನೆನಪಿರಲಿ, ಇದು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಇದರ ಸತ್ಯಾಸತ್ಯತೆ ಏನು ಅಂತ ಕೇಳಿದ್ರೆ ಅವರೇ ಹೇಳಬೇಕು. 2004ನೇ ಇಸ್ವಿಯಲ್ಲಿ 23% OBC ಮತದಾರರು ಬಿಜೆಪಿಗೆ ಮತ ಹಾಕಿದರೆ 24% ಕಾಂಗ್ರೆಸ್ಸಿಗೆ ಮತ ಹಾಕಿದ್ರು, 53% ಬೇರೆ ಬೇರೆ ಪಕ್ಷಗಳಿಗೆ ಹಾಕಿದ್ರು. 2004ರ ಲೋಕಸಭಾ ಚುನಾವಣೆ, ಈ ಚುನಾವಣೆಗಳ ಘೋಷಣೆಯಾದಾಗ ವಾಜಪೇಯಿ ಪ್ರಧಾನಮಂತ್ರಿ ಇದ್ದರು. ಚುನಾವಣೆಗಳ ಮುಗಿದಾಗ UPA ಅಧಿಕಾರಕ್ಕೆ ಬಂತು, ಮನಮೋಹನ್ ಸಿಂಗ್ ಪ್ರಧಾನಿ ಆದರು 2004ರಲ್ಲಿ. 2009ರಲ್ಲಿ OBC ಮತಗಳ ಶೇರ್ ಬಿಜೆಪಿಗೆ ಇನ್ನೂ ಕಡಿಮೆ ಆಯಿತು, 22% ಅಷ್ಟೇ ಓಟ್ ಹಾಕಿದ್ರು. ಕಾಂಗ್ರೆಸ್ನ ವೋಟ್ ಶೇರ್ ಅಷ್ಟೇ ಉಳಿತಂತೆ, OBC ಮತಗಳ ಬಂದಿದ್ದು 24% ಇತ್ತು. 54% OBC ಮತಗಳು ಬೇರೆ ಬೇರೆ ಸಣ್ಣ ಪುಟ್ಟ ಪಕ್ಷಗಳಿಗೆ ಹೋದ್ವು. 2014 ಮನಮೋಹನ್ ಸಿಂಗ್ ಚುನಾವಣೆಗಳ ಘೋಷಣೆ ಆದಾಗ ಪ್ರಧಾನಿಯಾಗಿದ್ದರು. ಬಿಜೆಪಿ ಪ್ರಧಾನಿ ಅಭ್ಯರ್ಥಿಯಾಗಿ ನರೇಂದ್ರ ಮೋದಿ ಅವರನ್ನ ಮುಂದಿಡ್ತು. ಏಕಾಏಕಿ 12% OBC ಮತಗಳ ಬಿಜೆಪಿಯ ಕಡೆಗೆ ಶಿಫ್ಟ್ ಆದುವಂತೆ. ಹಿಂದಿನ ಚುನಾವಣೆಯಲ್ಲಿ OBCಯ ಒಟ್ಟು ಮತಗಳ ಪೈಕಿ, ಅಂದರೆ OBC ಮತದಾರರನ್ನ 100 ಅಂತ ಕನ್ಸಿಡರ್ ಮಾಡಿದರೆ ಅವರ ಪೈಕಿ 22 ಮತದಾರರು ಬಿಜೆಪಿಗೆ ಓಟ್ ಹಾಕಿದ್ರು. 2014ರಲ್ಲಿ ಆ ಸಂಖ್ಯೆ 34 ಆಯಿತು. 34 ಬಂದಿದ್ದು ಪ್ರಮುಖವಾಗಿ ಎಲ್ಲಿಂದ? ಕಾಂಗ್ರೆಸ್ನಿಂದಾನೇ ಬಂದರು. 2009ರಲ್ಲಿ 24% OBC ಓಟ್ಗಳನ್ನು ಕಾಂಗ್ರೆಸ್ ಪಡೆದಿತ್ತು. ಆ ಸಂಖ್ಯೆ ಏಕಾಏಕಿ 15%ಗೆ ಇಳಿತು. ಇತರೆ ಪಕ್ಷಗಳ 54% OBC ಓಟ್ಗಳನ್ನು ಪಡೆದಿದ್ವು, ಆ ಸಂಖ್ಯೆ 51%ಗೆ ಇಳಿತು. ಬಿಜೆಪಿಯ OBC ಮತಗಳ ಹೆಚ್ಚಳ ಆಗಿದ್ದು ಎಲ್ಲಿಂದ ಅಂದರೆ ಮೇಜರ್ಲಿ ಕಾಂಗ್ರೆಸ್ ವೋಟ್ ಬ್ಯಾಂಕ್ನಿಂದ. 100ಕ್ಕೆ 9 ಜನ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಓಟ್ ಹಾಕಿದ್ರು, OBC ಸಮುದಾಯಗಳಿಗೆ ಸೇರಿದವರು. 100ಕ್ಕೆ 3 ಜನ, ಅವರ ಪೈಕಿ 54 ಜನ ಹಿಂದೆ ಬೇರೆ ಬೇರೆ ಪಕ್ಷಗಳಿಗೆ ಹಾಕಿದ್ರು. ಆ 54 ಜನರಲ್ಲಿ 3 ಜನ ಬಿಜೆಪಿಗೆ ಓಟ್ ಹಾಕಿದ್ರು. ಬಿಜೆಪಿಯ OBC vote share 34% ಆಯಿತು. 2019ಕ್ಕೆ ಆ ಸಂಖ್ಯೆ ಇನ್ನೂ ಜಾಸ್ತಿ ಆಯಿತು, 10% ಗೇನ್ ಆಯಿತು ಬಿಜೆಪಿಗೆ OBC ಮತಗಳು. ಅಂದರೆ 44% OBC ಮತಗಳ ಪೈಕಿ 100ಕ್ಕೆ 44 ಮತಗಳು ಬಿಜೆಪಿಗೆ ಬಂದವು.
2014 ಮತ್ತು 2019 ಕಾಂಗ್ರೆಸ್ನ OBC share ಕಡಿಮೆ ಆಗಲಿಲ್ಲ, 14-15% ಉಳೀತು. ಈ ಸಲ ಬೇರೆ ಬೇರೆ ಪಕ್ಷಗಳಿಗೆ ಓಟ್ ಹಾಕ್ತಾ ಇದ್ದರು, BJPಗೆ ಓಟ್ ಹಾಕಿದ್ರು. ಇತರೆ ಪಕ್ಷಗಳ OBC share 41%ಗೆ ಇಳೀತು. ಇದು OBC ಮತದಾರರ ವೋಟಿಂಗ್ ಪ್ಯಾಟರ್ನ್ ಕಳೆದ 4 ಲೋಕಸಭಾ ಚುನಾವಣೆಯಲ್ಲಿ. ಒಂದು ಅಂದಾಜಿನ ಪ್ರಕಾರ 48.9% OBC ಮತದಾರರಿದ್ದಾರೆ. ಅಂದರೆ OBC ಸಂಖ್ಯೆ ಇರೋದು. ಇತರೆ ಹಿಂದುಳಿದ ವರ್ಗಗಳು ಈ ದೇಶದ ಅತಿ ದೊಡ್ಡ ವರ್ಗ ಅದು 48.9%. ಮೇಲ್ವರ್ಗ ಅಂತ 24.7% ಇದ್ದಾರೆ, 14.1% SC ಇದ್ದಾರೆ, 9.5% ST ಇದ್ದಾರೆ, 2.8% ಮುಸ್ಲಿಮ್ಸ್ ಇದ್ದಾರೆ. BJPಯ ಮತದಾರರು, ಸಾರಿ ನಾನು ಹೇಳಿದ್ದು ದೇಶದಲ್ಲಿ ಒಟ್ಟು ಜನಸಂಖ್ಯೆ ಅಂತ ಅಲ್ಲ, BJPಯ ಮತದಾರರು. BJPಗೆ 100 ಓಟುಗಳು ಬಂದಿದ್ದಾವೆ ಅಂದರೆ ಎಲ್ಲೆಲ್ಲಿಂದ 100 ಓಟುಗಳು ಬರ್ತಾ ಇದ್ದಾವೆ? 48.9, 49% ಅನ್ಕೊಳ್ಳಿ OBC ಮತಗಳೇ. BJPಗೆ ಬರುವ 100 ಮತಗಳ ಪೈಕಿ 49 ಮತಗಳು ಹಿಂದುಳಿದ ವರ್ಗದವರು ಹಾಕ್ತಾ ಇದ್ದಾರೆ. ಮೇಲ್ವರ್ಗದವರು 24.7% ಮತ, SC 14.1, ST 9.5, Muslim 2.8. BJPಯ ಒಟ್ಟಾರೆ ಮತಗಳ ಶೇರ್ ಇದು. ಈಗ ಆ 49%ಗೆ ಕನ್ನ ಹಾಕಬೇಕು ಅಂತ, ಅಫ್ಕೋರ್ಸ್ ರಾಜಕೀಯ ರಣತಂತ್ರ, ಅದು ಪೊಲಿಟಿಕಲ್ ಸ್ಟ್ರಾಟಜಿ. ಈ ಪ್ರಯತ್ನ ಶುರುವಾಗಿದ್ದು 5 ಸ್ಟೇಟ್ ಎಲೆಕ್ಷನ್ಗಿಂತ ಮುಂಚೆ. ಆದರೆ 5 ಸ್ಟೇಟ್ ಎಲೆಕ್ಷನ್ನಲ್ಲಿ ಅದರ ಯಾವುದೇ ಪರಿಣಾಮ ಆಗಲಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.